Hello friends, good morning ಎಲ್ರಿಗೂ. Welcome back to Sunshine Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ಇವತ್ತು ರಾತ್ರಿನೇ ತೊಳೆದಿಟ್ಕೊಂಡಿರೋ ಪಾತ್ರೆಗಳನ್ನೆಲ್ಲ ಜೋಡಿಸಿ ಇಟ್ಕೊಳ್ತಾ ಇದ್ದೀನಿ. ನಂತರ ನಾನು ನನಗೆ ಅಂತ ಹೇಳಿ ಒಂದು ಗ್ಲಾಸ್ ಬಿಸಿ ನೀರನ್ನು ಕೂಡ ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಬೆಳಿಗ್ಗೆ ಎದ್ದಿದ ತಕ್ಷಣ ನಾವು ಖಾಲಿ ಹೊಟ್ಟೆಗೆ ತಣ್ಣೀರಾಗಿರ್ಬೋದು ಅಥವಾ ಬಿಸಿ ನೀರಾಗಿರ್ಬೋದು ಕುಡಿದ್ರೆ ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ. ಹಾಗೆ ಇನ್ನು ಡಿಟಾಕ್ಸ್ ಡ್ರಿಂಕ್ಗೆ ನಾನು ಇವತ್ತು ಜೀರಿಗೆ, ಸೋಂಪು ಮತ್ತು ಓಂಕಾಳನ್ನ ಕೂಡ ಆಡ್ ಮಾಡ್ಕೊಂಡು ಡಿಟಾಕ್ಸ್ ಡ್ರಿಂಕ್ ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜೀರ್ಣಶಕ್ತಿಗೆ ಓಂಕಾಳು ಮತ್ತು ಆ, ಸೋಂಪು ಎರಡು ಕೂಡ ತುಂಬಾನೇ ಒಳ್ಳೇದು. ಹಾಗಾಗಿ ಒಂದು ಗ್ಲಾಸ್ ಅಷ್ಟು ನೀರನ್ನ ತಗೊಂಡಿದ್ದೀನಿ. ಇದು ಅರ್ಧ ಗ್ಲಾಸ್ ಆಗುವಷ್ಟು ನಾವು ನೀರನ್ನ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಂತರ ಆಫ್ ಮಾಡಿ ನಾನು ಸೈಡ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಇನ್ನು ಬಟ್ಟೆ ಕೂಡ ವಾಶಿಗೆ ಹಾಕ್ಲಿಕ್ಕಿತ್ತು, ಹಾಗಾಗಿ ವಾಷಿಂಗ್ ಮಿಷಿನ್ಗೆ ನಾನು ಬಟ್ಟೆಯನ್ನ ಹಾಕೊಳ್ತಾ ಇದ್ದೀನಿ. ಹಾಗೆ ಈಗ ಇದನ್ನ ಕೂಡ ವಾಶಿಗೆ ಹಾಕ್ಬಿಟ್ರೆ ಬೇರೆ ಕೆಲಸಗಳು ಕೂಡ ಮಾಡ್ಕೊಳ್ಬೋದು. ಇದು ಒಂದು ಅರ್ಧ ಗಂಟೆ ಹಿಡಿಯುತ್ತೆ, ಅಷ್ಟರೊಳಗೆ ಬೇರೆ ಕೆಲಸ ಕೂಡ ಮಾಡ್ಕೋಬಹುದು ಅಂತ. ಇನ್ನು ವಾಕ್ ಮುಗಿಸ್ಕೊಂಡು ಬಂದು ನಾನು ಡೇಟಾಸ್ ಡ್ರಿಂಕ್ ನ ಕುಡಿತಾ ಇದ್ದೀನಿ. ಇದಕ್ಕೆ ನಾನು ನಿಂಬೆಹಣ್ಣು ರಸವನ್ನ ಸೇರಿಸ್ತಾ ಇಲ್ಲ, ಹನಿ ಮಾತ್ರ ಸೇರಿಸ್ತಾ ಇದ್ದೀನಿ. ಹನಿ ನಮ್ಮ ಸ್ಕಿನ್ಗೆ ಒಳ್ಳೇದು ಅಂತ ಹೇಳಿ ನಾನು ಇದನ್ನ ಯಾವಾಗ್ಲೂ ಆಡ್ ಮಾಡ್ಕೊಳ್ತಾ ಇದ್ದೀನಿ ನನ್ನ ಡಿಟಾಕ್ಸ್ ಡ್ರಿಂಕ್ಗೆ. ಹಾಗಾಗಿ ಇದನ್ನ ನಾನು ಕುಡಿದು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊಳ್ತೀನಿ. ಬ್ರೇಕ್ಫಾಸ್ಟ್ಗೆ ಇವತ್ತು ಮಸಾಲೆ ಅಕ್ಕಿ ರೊಟ್ಟಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ನಾನು ಹಸಿಮೆಣಸಿನಕಾಯಿ, ಈರುಳ್ಳಿ, ಟೊಮೊಟೊ ಎಲ್ಲವನ್ನು ನಾನು ಚಾಪರಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಕೈಯಲ್ಲಿ ಕಟ್ ಮಾಡಿದ್ರೆ ಇಷ್ಟು ಸಣ್ಣದಾಗಿ ಕಟ್ ಮಾಡಕ್ಕೆ ಸಾಧ್ಯನೇ ಇಲ್ಲ, ನೀವು ನೋಡ್ಬೋದು. ಅದಕ್ಕೋಸ್ಕರ ನಾನು ಚಾಪರಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕೆಂದ್ರೆ ನಮ್ಗೆ ರೊಟ್ಟಿ ತಟ್ಲಿಕ್ಕೆ ಆಗ್ಬೇಕಲ್ಲ, ಅದಕ್ಕೋಸ್ಕರ. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಎಲೆಗಳನ್ನು ಕೂಡ ನಾನು ಸಣ್ಣದಾಗಿ ಕಟ್ ಮಾಡಿ ತಗೊಳ್ತಾ ಇದ್ದೀನಿ. ಇದನ್ನೆಲ್ಲ ಈಗ ಒಂದ್ ಸೈಡ್ ಅಲ್ಲಿ ತೆಗೆದಿಟ್ಕೊಳ್ತೀನಿ. ಹಾಗೆ ನಾನು ಅಕ್ಕಿ ಕಡುಬು ಮಾಡಿದ ಹಿಟ್ಟನ್ನೇ ನಾನು ಇವತ್ತು ಕೂಡ ತಗೊಳ್ತಾ ಇದ್ದೀನಿ, ಅಕ್ಕಿ ಹಿಟ್ಟು. ಇದಕ್ಕೀಗ ಸ್ವಲ್ಪ ಉಪ್ಪನ್ನ ಸೇರಿಸಿ ಬಿಸಿ ನೀರನ್ನು ಕೂಡ ನಾನು ಕಾಯಿಸಿಟ್ಕೊಂಡಿದ್ದೆ. ಇದೆಲ್ಲವನ್ನು ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟನ್ನ ನಾವು ರೊಟ್ಟಿ ಮಾಡುವ ಹದಕ್ಕೆ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಬೇಕು. ಫಸ್ಟ್ ಈ ಹಿಟ್ಟನ್ನ ರೆಡಿ ಮಾಡ್ಕೊಂಡು ನಂತರ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಹಸಿಮೆಣಸಿನಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಎಲೆ ಎಲ್ಲವನ್ನು ಕೂಡ ಆಡ್ ಮಾಡ್ಕೊಳ್ಬೇಕು. ಇದ್ರ ಜೊತೆಗೆ ನಾನು ಮೊದಲೇ ತುರಿದಿಟ್ಕೊಂಡಿರೋ ಕ್ಯಾರೆಟ್ ಇದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವೆಲ್ಲವನ್ನು ಈಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಕ್ಯಾರೆಟ್ ಮತ್ತೆ ಈರುಳ್ಳಿಯಲ್ಲಿ ನೀರಿನಂಶ ಇರೋದ್ರಿಂದ ಹಿಟ್ಟು ಸ್ವಲ್ಪ ತೆಳು ಆಗುತ್ತೆ, ಹಾಗಾಗಿ ನೋಡ್ಕೊಂಡು ನೀವು ಹಿಟ್ಟನ್ನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದ್ ಐದ್ ನಿಮಿಷ ಹಾಗೇನೆ ತೆಗ್ದಿಟ್ಕೊಳ್ಳಿ, ಇಲ್ಲಾಂದ್ರೆ ತಕ್ಷಣ ಕೂಡ ಮಾಡ್ಕೊಳ್ಬೋದು. ಹಿಟ್ಟು ತುಂಬಾನೇ ಸಾಫ್ಟ್ ಆಗಿ ರೆಡಿ ಆಗುತ್ತೆ. ನಂತರ ಚಪಾತಿ ಮಣೆ ಮೇಲೆ ನಾನು ಬಟರ್ ಪೇಪರ್ ಅನ್ನ ಹಾಕೊಂಡಿದ್ದೀನಿ. ಹಾಗೆ ಅದ್ರ ಮೇಲೆ ಎಣ್ಣೆ ಕೂಡ ಸವಳ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂತ ಹೇಳಿದ್ರೆ ನೀವು ಯಾವ್ದಾದ್ರು ಎಣ್ಣೆ ಪೇಪರ್ ಇದ್ರೆ ಅದನ್ನ ಕೂಡ ಸೇರಿಸ್ಕೊಂಡು ರೊಟ್ಟಿನ ಮಾಡ್ಕೊಳ್ಬೋದು. ನೋಡಿ, ರೊಟ್ಟಿನ ನಾನು ತಟ್ಕೊಳ್ತಾ ಇದ್ದೀನಿ. ನಿಮ್ಮ ರೊಟ್ಟಿ ತಟ್ಟುವಾಗ ನಿಮ್ಗೆ ಬೇಕಾದ ಗಾತ್ರಕ್ಕೆ ಹಿಟ್ಟನ್ನ ತಗೊಂಡು ನೀವು ರೊಟ್ಟಿನ ತಟ್ಕೊಳ್ಬೋದು. ರೊಟ್ಟಿ ತಟ್ಟುವಾಗ ತುಂಬಾ ತೆಳುವಾಗಿ ಕೂಡ ಮಾಡಬಾರ್ದು, ದಪ್ಪವಾಗಿ ಕೂಡ ಮಾಡಬಾರ್ದು. ಹಾಗೆ ಮಧ್ಯದಲ್ಲಿ ತೆಳು, ಸೈಡಲ್ಲಿ ದಪ್ಪ ಆ ರೀತಿ ಕೂಡ ಮಾಡ್ಬೋದು. ಒಂದೇ ರೀತಿಯಾಗಿ ರೊಟ್ಟಿಯನ್ನ ನೀಟಾಗಿ ತಟ್ಕೊಳ್ಬೇಕು. ನಾನು ಹಂಚನ್ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ. ಇದಕ್ಕೆ ಈಗ ಸ್ವಲ್ಪ ಎಣ್ಣೆಯನ್ನ ಸೇರಿಸ್ಕೊಂಡು ತಟ್ಕೊಂಡಿರೋ ರೊಟ್ಟಿನ ಹಂಚ ಮೇಲೆ ಹಾಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು, ಆ ರೊಟ್ಟಿ ಕೂಡ ಪೀಸ್ ಆಗ್ಲಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ಈಗ ಇದನ್ನ ನಾವು ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಹಾಗೇನೆ ಬೇಯಿಸ್ಕೊಳ್ಬೇಕು.
ನಂತರ ಲಿಡ್ನ ತೆಗೆದು ಅದ್ರ ಮೇಲೆ ನೀರಾದ್ರೂ ಆಗ್ಬೋದು, ಇಲ್ಲಾಂದ್ರೆ ಆಯಿಲ್ ಆದ್ರೂ ಆಗ್ಬೋದು, ಹಾಕೊಂಡು ಒಂದ್ ಎರಡ್ ನಿಮಿಷ ಬೇಯಿಸ್ಕೊಳ್ಳಿ. ಅದಾದ್ಮೇಲೆ ಇದನ್ನ ಮಗುಚಿ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ರೊಟ್ಟಿ ಕೂಡ ರೆಡಿ ಆಗುತ್ತೆ. ರೊಟ್ಟಿ ನಾನು ಮಾಡುದು ತುಂಬಾನೇ ಅಪರೂಪ, ಯಾಕೆಂದ್ರೆ ರೊಟ್ಟಿ ಮಾಡ್ಲಿಕ್ಕೆ ತುಂಬಾನೇ ಟೈಮ್ ಹಿಡಿಯುತ್ತೆ. ಯಾಕೆಂದ್ರೆ ಮನೇಲಿ ಜನ ಕೂಡ ಇರೋದ್ರಿಂದ ನಾನು ರೊಟ್ಟಿನ ತುಂಬಾನೇ ಅಪರೂಪವಾಗಿ ಮಾಡ್ಕೊಳ್ತೀನಿ. ರೊಟ್ಟಿ ಮಾಡುವಾಗ ಒಂದು ಸ್ಕೂಲಿಗೆ ರಜಾ ಇರ್ಬೇಕು, ಹಾಗೆ ನನ್ಗೆ ಬೇರೆ ಪದಾರ್ಥ ಮಾಡ್ಲಿಕ್ಕೆ ಕೆಲಸ ಇರಬಾರ್ದು. ಅಂತ ಟೈಮಲ್ಲಿ ಮಾತ್ರ ನಾನು ರೊಟ್ಟಿನ ಮಾಡ್ಕೊಳ್ತೀನಿ. ನೀವು ನೋಡ್ಬೋದು ರೊಟ್ಟಿನೂ ಕಲರ್ಫುಲ್ ಆಗಿ ತುಂಬಾನೇ ಚೆನ್ನಾಗಿದೆ, ರೆಡಿ ಆಗಿದೆ. ಹಾಗೆ ನಾನು ಆ ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಇನ್ನೊಂದು ಹಂಚ್ ಕೂಡ ಇಟ್ಕೊಳ್ತಾ ಇದ್ದೀನಿ. ಈಗ ಎರಡು ಹಂಚಲ್ಲಿ ನಾನು ರೊಟ್ಟಿನ ತಟ್ಕೊಳ್ತೀನಿ, ಯಾಕೆಂದ್ರೆ ಒಂದು ತಟ್ಟಿ ಒಂದು ಹಂಚ್ ಮೇಲೆ ಹಾಕಿದ್ರೆ ಇನ್ನೊಂದು ಹಂಚಲ್ಲಿ ಕೂಡ ರೊಟ್ಟಿ ರೆಡಿ ಆಗುತ್ತೆ. ಹಾಗಾಗಿ ಈ ರೀತಿ ನಾನು ರೊಟ್ಟಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಯಾವಾಗ್ಲೂ ಮಾಡುವ ರೊಟ್ಟಿ ಜೊತೆಗೆ ಈ ರೀತಿ ಸ್ವಲ್ಪ ವೆಜಿಟೇಬಲ್ ಎಲ್ಲ ಆಡ್ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ. ಸೊ ನೋಡ್ಬೋದು ರೊಟ್ಟಿ ಕೂಡ ರೆಡಿ ಆಗಿದೆ. ಇನ್ನು ಬ್ರೇಕ್ಫಾಸ್ಟ್ ನ ಮಾಡ್ಕೊಳ್ತೀನಿ. ಮಕ್ಳು ಕೂಡ ಎದ್ದಿದ್ದಾರೆ, ಹಾಗಾಗಿ ಅವ್ರ ಜೊತೆ ಬ್ರೇಕ್ಫಾಸ್ಟ್ ನ ಮುಗಿಸ್ಕೊಂಡು ನನ್ನ ಶಾಪಿಗೆ ನಾನು ಹೊರಡ್ತಾ ಇದ್ದೀನಿ. ಶಾಪಿಗೆ ಹೊರಡ್ಬೇಕು. ಸೊ ಸಂಜೆ ಕೂಡ ಒಂದು ಕಡೆ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಸಂಜೆ ಮೂಡ್ಬಿದ್ರೆಗೆ ಹೋಗುವಂತ ಪ್ಲಾನಿಂಗ್ ಉಂಟು. ನೋಡುವ, ಹೋಗೋದಾದ್ರೆ ನಾನು ನಿಮ್ಮೊಟ್ಟಿಗೆ ವಿಡಿಯೋನ ಶೇರ್ ಮಾಡ್ತೀನಿ. ಮಕ್ಕಳನ್ನ ಕರ್ಕೊಂಡು ಶಾಪಿಗೆ ಹೋದೆ. ಶಾಪಿಗೆ ಹೋಗ್ತಿದ್ದಂಗೆ ಕಸ್ಟಮರ್ ಸ್ವಲ್ಪ ವೇಟಿಂಗ್ ಅಲ್ಲೇ ಇದ್ರು, ಲೇಟ್ ಆಯ್ತಲ್ಲ ಹಾಗಾಗಿ.
ಹಲೋ ಫ್ರೆಂಡ್ಸ್, ಈಗ ನಾವು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೇಳಿ ಮೂಡುಬಿದ್ರೆ ಹೋಗ್ತಾ ಇದೀವಿ. ನಾನು ಮತ್ತೆ ಮಕ್ಕಳು ಮೂವರು ಹೋಗೋಣ ಅಂತ ಹೇಳಿ ಶಾಪಿಂದ ಬೇಗನೆ ಬಂದ್ವಿ. ಅಂದರೆ ಅವ್ರಿಗೆ ರಜೆ ಇತ್ತಲ್ಲ, ಅವ್ರನ್ನ ಕರ್ಕೊಂಡು ಹೋಗಿದ್ದೆ ಶಾಪಿಗೆ. ಅಲ್ಲಿ ನನ್ನ ಕೆಲಸ ಕೂಡ ಮುಗಿಸ್ಕೊಂಡು ಅವ್ರು ಕೂಡ ಸ್ಟಡಿ ಮಾಡಿಕೊಂಡು ಈಗ ಬೇಗನೆ ಬಂದ್ವಿ. ಈಗ ಬಂದ ನಂತರ ನಾವು ಹೋಗಿ ಬರ್ತೀವಿ ಅಂತ ಹಸ್ಬೆಂಡ್ ಅಂತ ಹೇಳಿದರು. ಸರಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಅದ ನಂತರ ಈಗ ಫೋನ್ ಮಾಡಿ ಹೇಳಿದರು ನಾನು ಬರ್ತೀನಿ ನಿಲ್ಲಿ ಸ್ವಲ್ಪ ಹೊತ್ತು ಅಂತ. ಸೊ ಈಗ ಅವ್ರಿಗೋಸ್ಕರ ಕಾಯ್ತಾ ಇದ್ದೀವಿ ರೆಡಿಯಾಗಿ. ಶಾಪಿಂಗು ಜಾಸ್ತಿ ಏನಿಲ್ಲ, ಸ್ವಲ್ಪನೇ. ನೋಡೋಣ ಏನಂತ ಹೇಳಿ.
ಫ್ರೆಂಡ್ಸ್, ನಾವು ಮೂಡುಬಿದ್ರೆ ಬಂದ್ವಿ. ಫಸ್ಟ್ ಮಕ್ಕಳು ನವಮಿಗೆ ಹೋಗೋಣ ಅಂತ ಹೇಳಿದ್ರು. ಸೊ ನವಮಿಯಲ್ಲಿ ಅವ್ರಿಗೇನೋ ಕೆಲಸ ಇದೆ, ಹಾಗಾಗಿ ನವಮಿಗೆ ಕರ್ಕೊಂಡೋಗಿ ನೋಡಿ ಒಳಗಡೆ ಹೋಗ್ಲಿಕ್ಕೂ ನಾನ್ ಬರ್ಬೇಕು, ಅಲ್ಲೇ ನಿಂತ್ಕೊಂಡ್ರು. ಹಾ, ಒಳಗಡೆ ಹೋದ್ವಿ. ಒಳಗೆ ಹೋದ ನಂತರ ಮಕ್ಳು ಏನೋ ನೋಡ್ತಾ ಇದಾರೆ, ಏನಂತ ನನಗೆ ಗೊತ್ತಿಲ್ಲ, ನನಗೇನೆ ವಿಷಯ ಗೊತ್ತಿಲ್ಲ ಅವ್ರು ಯಾಕೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ. ನವಮಿಗೆ ಹೋದ್ರೆ ಫಸ್ಟ್ ಅವ್ರಿಗೆ ಬೇಕಾಗಿದೆ ಅಂದ್ರೆ ಸ್ಕೂಲ್ಗೆ ಏನಾದ್ರು ಬೇಕಿದ್ರೆ ಪೆನ್ ರಬ್ಬರ್ ಏನಾದ್ರು ಬೇಕಿದ್ರೆ ಅಲ್ಲಿ ಪರ್ಚೇಸ್ ಮಾಡ್ಕೊಳ್ತಾರೆ. ಅದಾದ್ಮೇಲೆ ನನ್ಗೆ ಹೇಳಿದ್ರು ಅವರ ಫ್ರೆಂಡ್ ಬರ್ತಡೇ ಇದೆ, ಹಾಗಾಗಿ ಗಿಫ್ಟ್ ಏನಾದ್ರು ತಗೊಳ್ಬೇಕು ಅಂತ ಹೇಳಿ ಅಲ್ಲಿ ಹೋದ್ ನಂತರ ಹೇಳಿದ್ದು ನನ್ಗೆ. ಅಲ್ಲಿ ಹೋದ್ಮೇಲೆ ಅವ್ರಿಗೆ ಏನ್ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಗಿಫ್ಟ್ ನ ಪ್ಯಾಕ್ ಮಾಡಿಸ್ಕೊಳ್ತಾ ಇದಾರೆ. ಪ್ಯಾಕ್ ಮಾಡಿಸ್ಕೊಂಡ ನಂತರ ನಾವು ಅಲ್ಲಿಂದ ಸೀದಾ ಮಯೂರಿ ಟೆಕ್ಸ್ಟೈಲ್ಗೆ ಹೋದ್ವಿ. ಅಂದ್ರೆ ನನ್ಗೆ ಕೂಡ ಒಂದೆರಡು ಡ್ರೆಸ್ ಬೇಕಿತ್ತು, ಹಾಗಾಗಿ ಹಾಗೆ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಕೂಡ ಬಂದು. ಹೊಸದಾಗಿ ಯಾರು ನನ್ನ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ಆಲ್ರೆಡಿ subscribe ಆಗಿರೋರು ದಯವಿಟ್ಟು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.